ನವಲಗುಂದ ತತ್ವಜ್ಞಾನಿ ಮಹಾಯೋಗಿ ಶ್ರೀ ವೇಮನರ 612ನೇ ಜಯಂತ್ಯೋತ್ಸವ. ನವಲಗುಂದ ತತ್ವಜ್ಞಾನಿ ಮಹಾಯೋಗಿ ಶ್ರೀ ವೇಮನರ 612ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಜನವರಿ 19ರಂದು ಶುಕ್ರವಾರ ಸಂಜೆ 4 ಗಂಟೆಗೆ ಪಟ್ಟಣದ ಶ್ರೀ ಕೃಷ್ಣ ಕಲ್ಯಾಣ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ವೇಮನ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ ಜಿ.ವಿ. ನಡುವಿನಮನಿಯವರು ಹೇಳಿದರು. ಅವರು ಬುಧವಾರ ಪಟ್ಟಣದ ಜನತಾ ಬಜಾರ್ನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹರಿಹರ ಎರೆಹೊಸಳ್ಳಿಯ ಯೋಗಿ ವೇಮನರ ಮಹಾಪೀಠದ ವೇಮಾನಂದ ಮಹಾಸ್ವಾಮಿಗಳು ಹಾಗೂ ಸುಳ್ಯ ಗ್ರಾಮದ ಸಂಚಗ್ರಹ ಹಿರೇಮಠದ ಶಿವಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸುವರು ಎಂದರು. ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರು ದೀಪ ಬೆಳಗಿಸುವರು. ಸಚಿವ ಎಚ್.ಕೆ. ಪಾಟೀಲ್ ಅವರು ಕಾರ್ಯಕ್ರಮ ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಶಾಸಕ ಎನ್.ಎಚ್. ಕೋನರೆಡ್ಡಿ ವಹಿಸುವರು ಎಂದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್, ಶಾಸಕ ವಿಶ್ವಾಸ್ ವೈದ್ಯ, ಮಾಜಿ ಶಾಸಕರಾದ ಬಿ.ಆರ್. ಯಾವಗಲ್, ಎ.ಎಂ. ಹಿಂಡಸಗೇರಿ, ಎಸ್.ಜಿ. ನಂಜಯ್ಯನಮಠ ಇತರರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕವಿತಾ ಪ್ರಕಾಶ್ ಮೇಟಿಯವರು ಉಪನ್ಯಾಸ ನೀಡಲಿದ್ದು, ತಹಶೀಲ್ದಾರ್ ಸುಧೀರ್ ಸಾವ್ಕಾರ್ ಉಪಸ್ಥಿತರಿರುವರು ಎಂದರು. ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಅಬ್ದುಲ್ ಖಾದರ್ ನಡಂಗನಟ್ಟಿ ಹಾಗೂ ಧರ್ಮರೆಡ್ಡಿ ಲಕ್ಕಣ್ಣವರನ್ನು ಸನ್ಮಾನಿಸಲಾಗುವುದೆಂದು ವೇಮನ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ ನಡುವಿನಮನಿಯವರು ಹೇಳಿದರು. ಶ್ರೀ ಕೃಷ್ಣ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಪಿ.ವಿ. ಚವಣ್ಣನವರ್, ಕೃಷ್ಣ ಕಲ್ಯಾಣ ಕೇಂದ್ರದ ಅಧ್ಯಕ್ಷತೆ ಗಾಯತ್ರಿ ಎಸ್. ರಾಯರೆಡ್ಡಿ, ಎಚ್.ಎನ್. ಲಿಂಗರೆಡ್ಡಿ, ಸೋಮನಗೌಡ ಹಿರೇಗೌಡರು, ಎನ್.ವಿ. ಕಿರೇಸೂರ್, ಎನ್.ಎಸ್. ಚಾಕ್ಲಬ್ಬಿ, ವಿಲಾಸ್ ರೆಡ್ಡಿ, ಕೋನರೆಡ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.